ಸಮಸ್ತ ವೀಕ್ಷಕರಿಗೂ ವಂದನೆಗಳು. ಎಲ್ಲರಿಗೂ ನನ್ನ ಓ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಬಿಗ್ ಬಾಸ್ ಎಪಿಸೋಡಲ್ಲಿ ರಕ್ಷಿತಾ ಅವರ ವರ್ತನೆ ಯಾರಿಗೆ ಇಷ್ಟ ಆಯಿತೋ ಇಷ್ಟ ಆಗಲಿಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಖಂಡಿತ ಇಷ್ಟ ಆಗಲಿಲ್ಲ. ರಕ್ಷಿತಾ ನನ್ನ ಫೇವರೇಟ್ ಕಂಟೆಸ್ಟೆಂಟಲ್ಲಿ ಒಬ್ಬರಾಗಿದ್ದರು. ಬಟ್ ಇವತ್ತು ಅವ್ರ ನಡವಳಿಕೆ ಸ್ವಲ್ಪನೂ ನನಗೆ ಇಷ್ಟನೇ ಆಗಲಿಲ್ಲ ಅಂತಲೇ ಹೇಳಬೇಕು. ಯಾಕೆಂದರೆ ಮಾಳು ಅವ್ರಿಗೆ ಲಾಸ್ಟ್ ಸ್ಥಾನ ಕೊಟ್ಟಿರ್ತಾರೆ ಕ್ಯಾಪ್ಟನ್ ಧನುಷ್ ಅವರು. ಮೊದಲನೇ ಪ್ಲೇಸು ಕಾವ್ಯ ಅವ್ರು ಕೊಟ್ಟಿರ್ತಾರೆ. ಏನೋ ಅವರ ಐಡಿಯಾದ ಮೇಲೆ, ಅವರ ಅಬ್ಸರ್ವೇಷನ್ ಮೇಲೆ ಅವ್ರು ಕೊಟ್ಟಿರ್ತಾರೆ. ಬಟ್ ಎಲ್ಲ ಆಗಿ ಒಳಗಡೆ ಹೋದ್ಮೇಲೆ ರಕ್ಷಿತಾ ಅವರು ಧನುಷ್ ಅವ್ರ ಮೇಲೆ ಜಳಕ್ ಬಿದ್ದುಬಿಡ್ತಾರೆ. ನೀವು ಕೊಟ್ಟದ್ದು ಸರಿ ಇಲ್ಲ, ಮಾಳು ಅನ್ನೋರಿಗೆ 3 ಅಥವಾ 4 ಅಥವಾ 5ನೇ ಪ್ಲೇಸ್ ಕೊಡಬೇಕಾಯಿತು ಅಂತ ಹೇಳ್ತಾರೆ. ಅಲ್ಲಿ ಮೂರನೇ ಪ್ಲೇಸಲ್ಲಿ ಅಶ್ವಿನಿ ಗೌಡ ಅವ್ರು ಇರ್ತಾರೆ, ಮೊದಲನೇ ಪ್ಲೇಸಲ್ಲಿ ಕಾವ್ಯ ಇರ್ತಾರೆ, ಎರಡನೇ ಪ್ಲೇಸಲ್ಲಿ ನಮ್ಮ ಫೇವರೇಟ್ ಗಿಲ್ಲಿ ಇರ್ತಾನೆ. ಅವ್ರು ಬಂದು ಹೇಳ್ತಾರೆ ಮಾಳು ಅವನಿಗೆ ಥರ್ಡ್, ಫೋರ್ತ್ ಅಥವಾ ಫಿಫ್ತಲ್ಲಿ ಕೊಡಬೇಕಾಗಿತ್ತು ಅಂತ. ಆಗ ಧನುಷ್ ಪ್ರಶ್ನೆ ಮಾಡ್ತಾರೆ, ಮೂರನೇ ಪ್ಲೇಸಲ್ಲಿದ್ದ ಅಶ್ವಿನಿ ಅವ್ರನ್ನ ಯಾವ ಪ್ಲೇಸಲ್ಲಿ ನಿಲ್ಲಿಸಬೇಕಾಗಿತ್ತು ನಿನ್ನ ಪ್ರಕಾರ ಅಂತ. ಅದಕ್ಕೆ ಉತ್ತರ ಕೊಡೋಕ್ಕಾಗದೆ ಅವಳೇನೋ ಗೊಣ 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 ಅಂದ್ಕೊಂಡು ಆ ಕಡೆ ಹೊರಟೋಗ್ಬಿಡ್ತಾಳೆ. ಧನುಷ್ ಕರೆಕ್ಟಾಗಿ ಹೇಳ್ತಾರೆ, ನಿಂದು ತಪ್ಪಿದೆ ಅಂತ ಗೊತ್ತಾದಾಗ ನೀನು ಓಡೋಗ್ತೀಯಾ, ಉತ್ತರ ಕೊಡೋದಿಲ್ಲ ಅನ್ನೋ ಮಾತು. ಇದು ಒಂದ್ಸರಿ ಅಲ್ಲ, ಇವತ್ತು ಮತ್ತೆ ರಿಪೀಟ್ ಆಯಿತು. ಇವತ್ತು ಕೂಡ ಅವರು ಗಿಲ್ಲಿಗೆ ನಾಮಿನೇಟ್ ಮಾಡ್ತಾರೆ. ಗಿಲ್ಲಿಗೂ ಕೂಡ ಅವ್ರು ಸರಿಯಾದ ಕಾರಣ ಕೊಡಲಿಲ್ಲ. ಗಿಲ್ಲಿ ಕ್ವಶನ್ ಮಾಡೋದಕ್ಕೆ ಅವ್ರು ಸರಿಯಾಗಿ ಆನ್ಸರ್ ಮಾಡಲಿಲ್ಲ. ಇನ್ನು ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡಿದಾಗ ಅವ್ರ ಕಾರಣಗಳು, ಹಲವಾರು ಕಾರಣಗಳನ್ನು ಕೊಡ್ತಾರೆ. ಆ ಕಾರಣ ಅವೆಲ್ಲ ಕೊಡಬೇಕಾದ್ರೂ ಕೂಡ ಕಾವ್ಯ ಅವರು ಏನೂ ಮಾತಾಡದೆ ಅವ್ರು ಕೊಟ್ಟಂಥ ಕಾರಣಗಳನ್ನು ಸಂಪೂರ್ಣವಾಗಿ ಒಂದು ಮಾತು ಕೂಡ ಆಡದೆ ಕೇಳಿಸ್ಕೊತಾರೆ. ಅದು ಅವ್ರು ಯಾವ ಸ್ಟೈಲಲ್ಲಿ ಕೊಡ್ತಾರೆ ರಕ್ಷಿತಾ ಮೇಡಮ್ ಅಂತ ಅಂದರೆ, ಈ ನನಗೆ ಇದು ನೆನಪಾಯಿತು ನನಗೆ, ಈ ಚಕ್ರವ್ಯೂಹ ಸಿನಿಮಾದಲ್ಲಿ ಚಕ್ರಾವ್ಯೂಹ ಚಕ್ರಾವ್ಯೂಹ ಅಂತ ಹಾಡು ಬರುತ್ತಲ್ಲ, ಅದರಲ್ಲಿ ಅಂಬರೀಷ್ ಮಧ್ಯದಲ್ಲಿ ಒಂದು ರೋಲ್ ನಿಂತಿರುತ್ತೆ, ಇನ್ನೊಂದು ಅಂಬರೀಷ್ ಇನ್ನೊಂದು ರೋಲು ಅವ್ರು ಸುತ್ತ ತಿರ್ಕೊಂಡು ಹಾಡು ಹೇಳುತ್ತೆ. ಹಂಗೆ ಅಲ್ಲಿ ಕಾವ್ಯ ಅವರು ಸುಮ್ಮನೆ ನಿಂತಿದ್ರು, ರಕ್ಷಿತ್ ಅವರು ಅವ್ರ ಸುತ್ತ ರೌಂಡ್ ಹಾಕೊಂಡು ಕಾರಣಗಳು ಕೊಡ್ತಾನೇ ಬಂದರು. ಅಷ್ಟೊಂದು ಕಾರಣ ಕೊಟ್ಟರು ಕೂಡ ಕಾವ್ಯ ಸೈಲೆಂಟಾಗಿ ಅವ್ರು ಹೇಳಿದ ಕಾರಣ ಎಲ್ಲ ಕೇಳ್ತಾ ಇದ್ರು. ಆದರೆ ರಕ್ಷಿತಾ ಮತ್ತೆ ಕಾವ್ಯ ಮತ್ತೆ ಅದಕ್ಕೆ ವಾಪಸ್ಸು ಆ ಕಾರಣಗಳನ್ನ, ಅವ್ರು ಕೊಟ್ಟಂಥ ಕಾರಣಗಳನ್ನ ಒಪ್ಪದೇನೆ ಅವ್ರದ್ದೇ ಆದಂಥ ಒಂದು ಕಾರಣಗಳನ್ನ ಕೊಡೋಕೆ ಹೋದಾಗ ರಕ್ಷಿತಾ ಅದನ್ನು ಕೇಳೋಕ್ಕೆ ರೆಡಿ ಇಲ್ಲ. ಮತ್ತೆ ಮತ್ತೆ ಅವ್ನಿಗೆ ಡಿಸ್ಟರ್ಬ್ ಮಾಡ್ತಾನೆ ಇದ್ರು. ಸುಮ್ಮನೆ ಕುಣಿಯೋದು, ನಗೆಯೋದು, ಫೇಕ್ ಅನ್ನೋದು, ಅದನ್ನೋದು, ಇದನ್ನೋದು, ಯಾನೋ ಫೇವರಿಸಮ್ ಅನ್ನೋದು. ಯಾಕೆ ರಕ್ಷಿತಾ ಈ ಥರ ಆಡ್ತಾ ಇದ್ದಾಳೆ? ಅದು ಅಲ್ಲದೆ ಅವಳು ಹಾಕಿದ್ಲಲ್ಲ, ಚಾಕು ಚುಚ್ಚಿದ್ಲಲ್ಲ, ಆ್ಯಕ್ಚುಲಿ ಅವಳಿಗೆ ಬಿಗ್ ಬಾಸ್ ಹೇಳಿದ್ದು ತಮ್ಮ ನಮ್ಮ ಅವರವ ಎರಡ ಚಾಕು ತಗೊಂಡು ಬೇರೆಯವ್ರಿಗೆ ಹಾಕಿ ಅಂತ. ಬಟ್ ಅವಳು ಚಾಕು ಬಿದ್ದಿದ್ರು ಕೂಡ ಅವಳು ಹೋಗಿ ಮಾಳು ಅನ್ನೋರ್ ಚಾಕು ತಗೊಬಂದು ಗಿಲ್ಲಿಗೆ ಹಾಕ್ತಾಳೆ. ಮತ್ತು ಇನ್ನೊಬ್ರು ಯಾರ್ದೋ ತೊಗೊಂಡು ಹೋದಾಗ ಅದು ಹಾಕಂಗಿಲ್ಲ, ನಿಂದೆ ಹಾಕ್ಬೇಕು ಅಂತ ಹೇಳಿದ್ರೆ ತಂದು ಹಾಕ್ತಾಳೆ. ಅಂದರೆ ಅವಳಿಗೆ ಹಿಂದೆ ಎಷ್ಟು ಬಿದ್ದ ಮೇಲೆ ಲೆಕ್ಕನೇ ಇಲ್ಲ. ಅಂದರೆ ಅರ್ಥ ಏನು, ನಾನು ನಾಮಿನೇಷನ್ ಆದರೂ ಪರವಾಗಿಲ್ಲ, ನಾಮಿನೇಟಲ್ಲಿದ್ದರೂ ಪರವಾಗಿಲ್ಲ, ನಾಮಿನೇಷನ್ ಲಿಸ್ಟಲ್ಲಿದ್ದರೂ ಪರವಾಗಿಲ್ಲ, ಜನ ನನ್ನ ಸೇವ್ ಮಾಡೇ ಮಾಡ್ತಾರೆ, ನಾನು ಪಾಪ್ಯುಲರ್ ಆಗಿಬಿಟ್ಟಿದ್ದೀನಿ, ನನಗೇನು ಭಯ ಇಲ್ಲ ಅನ್ನೋ ಒಂದು ದುರಹಂಕಾರ ಆಗಲೇ ಹುಡುಗಿಗೆ ಬಂದ್ಬಿಟ್ಟಿದೆ. ಅವಳು ಹೇಳ್ತಾಳೆ, ರಕ್ಷಿತಾ ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ಲೇಸಲ್ಲಿ ಪಾಪ್ಯುಲರ್ ಆಗಿರೋನ್ನ ನಿಲ್ಲಿಸಿದ್ದೀರಾ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾನೆ, ಗಿಲ್ಲಿ ಪಾಪ್ಯುಲರ್ ಅನ್ನೋದೇ ನನಗೆ ಗೊತ್ತೇ ಇಲ್ಲ, ಇಲ್ಲಿ ಬಂದಮೇಲೆ 2 ಡೇಸ್ ಮೇಲೆ ಆದಮೇಲೆ ಗೊತ್ತಾಯಿತು ಅಂತ. ಗಿಲ್ಲಿ ಮಾಡಿರ್ತಕ್ಕಂಥ ಯೂಟ್ಯೂಬಲ್ಲಿ ಮಾಡಿರ್ತಕ್ಕಂಥ ವೀಡಿಯೋಗಳು ಎಲ್ಲ ಮಿಲಿಯನ್ ಗಟ್ಟಲೆ ಮಿಲಿಯನ್ ಗಟ್ಟಲೆ ಹೋಗಿದೆ. ಅದರಲ್ಲಿ ನಲ್ಲಿ ಮೂಳೆ ಅನ್ನೋ ಒಂದು ಕಂಟೆಂಟ್ ಅಂತೂ ಆ ಒಂದು ವಿಡಿಯೋ ಸುಮಾರು 10 ಮಿಲಿಯನ್ ಮೇಲೆ ಹೋಗಿದೆ. ಎಲ್ಲ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡ್ಕೊಂಡಿದ್ದೆ. ಅದು ಇವಳು ಗೊತ್ತೇ ಇಲ್ಲ. DKDಲಿ ಇದು ಮಾಡಿದ್ದಾರೆ, ಮತ್ತು ಆ ಗಗನ್ ಜೊತೆ ಅದೆಲ್ಲ ತುಂಬ ಪಾಪ್ಯುಲರ್ ಆಗಿ ತುಂಬ ಕಾಮಿಡಿಯಾಗಿ ಸಖತ್ ಹಿಟ್ಟಾಯಿತು. ಅದು ಅವಳು ಗೊತ್ತೇ ಇಲ್ವಂತೆ. ಇಲ್ಲಿ ಯಾರು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಾಳಲ್ಲ, ಇನ್ಯಾರು ಗೊತ್ತು ಇವಳಿಗೆ? ಇನ್ಯಾರು ಮೋಸ್ಟ್ಲಿ ಇನ್ನು ಸಿದ್ದರಾಮಯ್ಯನವ್ರು ಏನಾರು ಗೊತ್ತಾ, ಅಥವಾ DK Shivakumar ಅವ್ರು ಏನಾರು ಗೊತ್ತಾ, ಅಥವಾ ಮಾಳು ಅಣ್ಣ ಏನಾರು ಮೊದಲಿಂದ ಗೊತ್ತಾ? ನಾನು ಮಾಳು ಅಣ್ಣವ್ರನ್ನ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ರಕ್ಷಿತಾ ಅವಳು ಸೇಫ್ ಹಾಕೋದು ನೋಡೋದು ಬಿಟ್ಟು ಬೇರೆಯವ್ರನ್ನ ಸೇಫ್ ಮಾಡ್ತಾ ಇದ್ದಾಳೆ ಅಂದರೆ ಅವಳಿಗೆ ಫುಲ್ ಕಾನ್ಫಿಡೆನ್ಸು, ನನ್ನನ್ನು ಜನ ಸೇವ್ ಮಾಡೇ ಮಾಡ್ತಾರೆ, ಜನ ನನ್ನ ಒಪ್ಕೊಬಿಟ್ಟಿದ್ದಾರೆ, ಜನ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದ್ದಾರೆ ಅನ್ನೋ ಒಂದು ಮೈಂಡ್ ಸೆಟ್ಗೆ ಅವಳಿಗೆ ಹೋಗ್ಬಿಟ್ಟಿದೆ. ಇದು ಖಂಡಿತ ಒಳ್ಳೇದಲ್ಲ ರಕ್ಷಿತಾ, ನೀನು ನನ್ನ ಫೇವ್ರೇಟ್ ಕಂಟೆಂಟ್ ಆಗಿದ್ದೆ, ಯಾಕೋ ಇವತ್ತು ಆ ಲಿಸ್ಟಿಂದ ನಾನು ನಿನ್ನ ತೆಗಿಬೇಕು ಅಂತ ಇದ್ದೀನಿ. ಇದು ಒಳ್ಳೇದಲ್ಲ, ಕರೆಕ್ಟಾಗಿ ಆಟ ಆಡು, ಗೆಲ್ಲೋ ಚಾನ್ಸ್ ಇದೆ. ಅಟ್ಲೀಸ್ಟ್ ರನ್ನರ್ ಅಪ್ ಅಂತೂ ಆಗೇ ಆಗ್ತೀಯಾ, ಫಸ್ಟ್ ಪ್ಲೇಸ್ ಅಂತೂ ಬಿಡು, ಗಿಲ್ಲಿ ಗೆದ್ದೇ ಗೆಲ್ತಾನೆ, ಆಯಿತಾ? ರನ್ನರ್ ಅಪ್ಪು ಟ್ರೈ ಮಾಡು, at least second runner up try ಮಾಡು, ಅಟ್ಲೀಸ್ಟ್ ಫಸ್ಟು ಫಿನಾಲೆಗೆ ಬರೋದಕ್ಕೆ ಟ್ರೈ ಮಾಡಮ್ಮ. ಹಾಂ, ಈ ಥರ ಈಗಲೇ ಇಷ್ಟು ಆಟ ಆಡ್ತೀಯಲ್ಲ ನೀನು, ಹಾಂ, ಇನ್ನು ಫಿನಾಲೆಗೆ ಏನಾರ ಬಂದ್ಬಿಟ್ರಂತೂ ಯಪ್ಪ ದೇವರೇ ದೇವರೇ. ನನಗಂತೂ ಇವತ್ತು ಎಪಿಸೋಡಲ್ಲಿ ರಕ್ಷಿತಾ ಅವರ ನಡವಳಿಕೆ ಸ್ವಲ್ಪನೂ ನನಗೆ ಇಷ್ಟ ಆಗಲಿಲ್ಲ. ಸಾಕಷ್ಟು ಜನಕ್ಕೂ ಕೂಡ ಇಷ್ಟ ಆಗಿಲ್ಲ ಅಂದ್ಕೊಂಡಿದ್ದೀನಿ. ಕೆಲವ್ರಿಗೆ ಅವರ ಅಭಿಮಾನಿಗಳು ಇಷ್ಟ ಆಗಿದ್ರೂ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಏನಾಗುತ್ತೆ ನೋಡೋಣ. ಎಲ್ಲರಿಗೂ ನಮಸ್ಕಾರ.